ಈಗ ಮೀಟಿಂಗ್ಗಳ ಮೀಟಿಂಗ್ ನಡೀತಾ ಇದೆ. ಮೀಟಿಂಗ್ಗಳ ಮೇಲೆ ಈಗ Dinner Meeting, ಅದರಲ್ಲಿ ಬಹಳಷ್ಟು ಚರ್ಚೆಗಳಾಗಿದೆ ಗೆಲುವಿಗೆ, ಅದರಲ್ಲಿ ಲೋಕಸಭಾ ಚುನಾವಣೆ ಗೆಲುವಿಗೆ. Dinner Meeting ಜೊತೆಗೆ ಸ್ವಲ್ಪ ಡಿಸಿಪ್ಲಿನ್ ಕೂಡ ಬಂದ್ರೆ ಚೆನ್ನಾಗಿರುತ್ತೆ ಡಿನ್ನರ್ ಮೀಟಿಂಗ್ನಲ್ಲಿ. ಯಾಕಂದ್ರೆ ಬಹಳಷ್ಟು ನಾಯಕರುಗಳು ಹದ್ದು ಮೀರಿ ಮಾತನಾಡ್ತಿದ್ದಾರೆ. Dinner ಮೀಟಿಂಗ್ನಲ್ಲಿ 3 ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಆಗಿದೆ. ಶಾಸಕರು ಸಚಿವರಿಗೆ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಸಿಎಂ. Tv9ನಲ್ಲಿ ಡಿನ್ನರ್ ಮೀಟಿಂಗ್ನ ಇನ್ಸೈಡ್ ಮಾಹಿತಿಯನ್ನು ನಿಮಗೆ ನೀಡ್ತಾ ಇದ್ದೀವಿ. ಏನೇನಾಯ್ತು ಆ ಮೀಟಿಂಗ್ನಲ್ಲಿ, ಏನೆಲ್ಲ ಎಚ್ಚರಿಕೆಯನ್ನ ನೀಡಲಾಯಿತು, ಬಹಳ ಮುಖ್ಯವಾಗಿ ಇವರ ಮಾತುಗಳ ಬಗ್ಗೆ, ಸ್ಟೇಟ್ಮೆಂಟ್ಗಳ ಬಗ್ಗೆ ವಿಶೇಷವಾಗಿ ಸಿಎಂ ಅವರು ಒಂದಷ್ಟು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಎಸ್, ಭಾಳ ಒಳ್ಳೆ ಮಾತನ್ನು ಹೇಳಿದ್ರಿ ನೀವು. ಏನು ಅಂದರೆ ಇಂತಹ ಸಂದರ್ಭದಲ್ಲಿ ಬಹುಶಃ ನನಗೆ ಅನ್ಸುತ್ತೆ ಇದ್ಯಾಕೋ ಮಿತಿಮೀರಿ ಹೋಗ್ತಾ ಇದೆ ಅನ್ನುವಂಥ ಕಾರಣಕ್ಕೋಸ್ಕರನೇ ನಿನ್ನೆ ಅವರು ಅವಸರ ಅವಸರವಾಗಿ ಮುಖ್ಯಮಂತ್ರಿಗಳು ಕರೆದಿದ್ದಾರೆ.
ಮೀಟಿಂಗ್
ಯಾವುದು ಇದು ಪೂರ್ವ ನಿಗದಿತ ಅಲ್ಲ, ಇದು ಏನೋ ಚರ್ಚೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ನಾವು ಹೇಳಿದ್ವಿ. ಚರ್ಚೆ ಆಗ್ತಿರುವಂಥದ್ದು ಏನು ಅಂದರೆ ನೀವು ಹೇಳ್ದಂಗೆ ಒಂದಷ್ಟು ಡಿಸಿಪ್ಲಿನ್ ತರಬೇಕು, ಒಗ್ಗಟ್ಟಾಗಿ ಹೋರಾಟ ಮಾಡಬೇಕು, ಸ್ಟೇಟ್ಮೆಂಟ್ಗಳು ಈ ಹುಚ್ಚುಚ್ಚು ಸ್ಟೇಟ್ಮೆಂಟ್ಗಳನ್ನು ಕೊಡುವಂಥದ್ದು ಬಿಡಬೇಕು. ದರಿದ್ರ ಸ್ಟೇಟ್ಮೆಂಟ್ಗಳನ್ನು ರವಾನಿಸ್ಬಿಟ್ರೆ ಭಾಳ ಕೆಟ್ಟ ಸಂದೇಶಗಳು ರವಾನೆ ಆಗ್ತವೆ. ನೀವೇನೋ ಭಾಗ್ಯಗಳ ಬಗ್ಗೆ ಏನೋ ಮಾತಾಡ್ಬಿಡೋದು, ಇನ್ಯಾವ ಯೋಜನೆಗಳ ಬಗ್ಗೆ ಏನೋ ಮಾತಾಡ್ಬಿಡೋದು. ಚುನಾವಣೆ ಬಗ್ಗೆನೇ ಪ್ರಮುಖವಾಗಿ ಚರ್ಚೆ ಆಗಿದೆ.
ಸುರೇಶ್ ಬಾಬು ಸಮಗ್ರ ಕೃಷಿ ಮಾಡಿ 365 ದಿನವೂ ಆದಾಯ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ನಾವು BJPನ JDSನ ಕಟ್ಟು ಹಾಕಬೇಕು ಅನ್ನೋದಾದರೆ ಒಗ್ಗಟ್ಟಾಗಿರಬೇಕು, ಒಗ್ಗಟ್ಟಾಗಿ ಎದುರಿಸಬೇಕು, ಹುಚ್ಚುಚ್ಚು ಸ್ಟೇಟ್ಮೆಂಟನ್ನು ಕೊಡಬಾರ್ದು, ಈಗಿನಿಂದಲೇ ಹೆಚ್ಚಿನ ಕೆಲಸ ಮಾಡಬೇಕು. ಇವೆಲ್ಲ ಮಾತುಗಳನ್ನು CM ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ ಸಂಬಂಧಪಟ್ಟಿರುವಂಥವ್ರಿಗೆ. ಶಾಮನೂರು ಶಿವಶಂಕರಪ್ಪ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ರಾಜಣ್ಣ ಇನ್ನೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಮತ್ತವರು ಮತ್ತೊಂದು ಸ್ಟೇಟ್ಮೆಂಟ್ ಹೊಡಿತಾರೆ. ಏನು ಬಿಡಿ ಸ್ಟೇಟ್ಮೆಂಟ್ ವೀರರು. ಉಸ್ತುವಾರಿ ಸಚಿವರುಗಳು ಹೆಚ್ಚೆಚ್ಚು ಜವಾಬ್ದಾರಿ ತಗೋಬೇಕು, ಶಾಸಕರನ್ನ ವಿಶ್ವಾಸಕ್ಕೆ ತಗೋಬೇಕು, ಕೆಲಸ ಮಾಡಬೇಕು, ಕಾರ್ಯಕರ್ತರಿಗೆ ನೀವು ಸ್ಫೂರ್ತಿ ಕೊಡಬೇಕು, ಒಗ್ಗಟ್ಟಾಗಿ ಹೋಗಬೇಕು, ಹೇಳಿಕೆಗಳನ್ನು ಕೊಡೋದನ್ನು ನಿಲ್ಲಿಸಬೇಕು. ನೀವೇನಾದರೂ ಮಾತಾಡ್ತೀರಿ ಅಂತಂದರೆ ಅಳೆದು ತೂಗಿ ಮಾತಾಡಬೇಕು, ಅನಗತ್ಯವಾದ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರದು. ಎಡವಟ್ಟಿನ ಹೇಳಿಕೆ ಕೊಟ್ಟು ನಮ್ಮ ಮುಜುಗರ ತರಬೇಡಿ, ಮುಖಭಂಗ ಮಾಡಬೇಡಿ. ಈ ರೀತಿ ಎಡವಟ್ಟಿನ ಸ್ಟೇಟ್ಮೆಂಟ್ ನೀವು ಕೊಟ್ಟುಬಿಟ್ರೆ BJP ಅದನ್ನು ಅಸ್ತ್ರವಾಗಿ ಝಳಪಿಸುತ್ತೆ. ನಾವು ಆಡುವಂಥ ಮಾತಿದೆಯಲ್ಲ ಅದು BJPಯವರಿಗೆ ಲಾಭ ತಂದು ಕೊಡಬಾರ್ದು. ಈಗ ಆಗ್ತಿರೋದು ಅದನ್ನೇ, ಈಗ ಸ್ಪಷ್ಟವಾಗಿ ಆಗ್ತಿರೋಂಥದ್ದು ಅದೇ ಬಿಡಿ. ಒಂದು ಅಂಶ ಇಟ್ಕೊಂಡು ನಾವು ಮಾತಾಡಬೇಕು, ಒಂದು ಅಂಶ ಇಟ್ಕೊಂಡು ನಾವು ಜನರ ಬಳಿಗೆ ಹೋಗಬೇಕು. ಕೇಂದ್ರದ ಅನುದಾನ ತಾರತಮ್ಯ ಇದೆಯಲ್ಲ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು. ಕೇಂದ್ರ ಅನ್ಯಾಯ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ ಅಂತ ಹಿಂದಿನ BJP ಸರ್ಕಾರದ ವೈಫಲ್ಯವನ್ನು ನಾವು ಪ್ರಸ್ತಾಪ ಮಾಡಬೇಕು. ನಾವು ಕೊಟ್ಟಿರುವಂಥ ಭಾಗ್ಯಗಳಿದಾವಲ್ಲ ಅದನ್ನು ಹೇಳೋದ್ರ ಮುಖಾಂತರ BJPಯವರು ಬಾಯಿ ಮುಚ್ಚಿಸಬೇಕು. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಈಶ್ವರ್ ಖಂಡ್ರೆ ಮಾತಾಡಿದ್ದಾರೆ ಸಚಿವರು, ಏನು ಹೇಳಿದ್ರು ನೋಡೋಣ.
ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ. ಇವತ್ತೆಲ್ಲ ಕೊಟ್ಟ ಮಾತಿನಂತೆ ನಡೀತಾ ಇದ್ದೀವಿ. ಜನಪರ ಎಲ್ಲ ರೀತಿಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದೇವೆ, ಆಡಳಿತ ಕೊಡ್ತಾ ಇದ್ದೇವೆ. ಹೀಗಾಗಿ ನಾವು ಜನರ ಮುಂದೆ ಹೋಗಬೇಕು ಮತ್ತು ಇವತ್ತು ಸಂಘಟನೆ ಮಾಡಬೇಕು, ಲೋಕಸಭೆ ತಯಾರಿ ಮಾಡಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಇವತ್ತು ಆಯವ್ಯಯ ಮಂಡನೆ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಅದ್ರ ಬಗ್ಗೆನೂ ಚರ್ಚೆ ಆಗಿದೆ. ಪಕ್ಷ ಸಂಘಟನೆ ಮಾಡುವಂಥದ್ರ ಬಗ್ಗೆನೂ ಚರ್ಚೆ ಆಗಿದೆ. ಹೀಗಾಗಿ ಭಾಳ ಒಳ್ಳೆ ರೀತಿಯಿಂದ ಒಂದು ಚರ್ಚೆ ನಡೆದಿದೆ. ಮತ್ತು ವಿಧಾನಸಭೆ ಅಧಿವೇಶನ ಏನೀಗ ಪ್ರಾರಂಭ ಆಗ್ತಾ ಇದೆ 12ನೇ ತಾರೀಕಿನಿಂದ. ಆ ಅಧಿವೇಶನದಲ್ಲಿ ಬರುವಂಥ ವಿಷಯಗಳ ಬಗ್ಗೆ, ಬರಗಾಲದ ಬಗ್ಗೆ, ಈ ಥರ ಎಲ್ಲ ವಿಷಯಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ನಡೆದಿದೆ.
ಸರ್, ಸಚಿವರ ಸ್ಪರ್ಧೆ ಏನಾದ್ರು Discuss ಆಯ್ತಾ ಅಂತ? ಸಚಿವ ಸ್ಪರ್ಧೆ.
ಇದು ವರಿಷ್ಠರು ತೀರ್ಮಾನ ಮಾಡ್ತಾರೆ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ರಾಜ್ಯದಲ್ಲಿ ಆಡಳಿತ.